ಒಬ್ಬ ಫೋನ್ ಹಚ್ತಾನ ಕಲ್ಕತ್ತಾದಾಗ ಕುಂತು, ನಿಮ್ದು ಎ ಟಿ ಎಂ ಮುಗಿದ್ರಿ ವ್ಯಾಲಿಡಿಟಿ, ನಿಮ್ದು ಎ ಟಿ ಎಂ ರಿನ್ಯೂವಲ್ ಮಾಡಿಸ್ಬೇಕಾಗ್ಯದ್ರಿ, ನಿಮ್ ಒಂದ್ ಪಿನ್ ಬರ್ತದ್ರಿ, ಪಿನ್ ಹೇಳ್ರಿ ಅಂತ, ಓ ಟಿ ಪಿ ಅಂತ.
ಹ್ಮ್ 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 ಹ್ಮ್
ನೀವ್ ಹೇಳಿದ್ರಿ ಹೋಯ್ತ್ ನಿಮ್ ರೊಕ್ಕ.
ಹ್ಮ್
ಯಾವಾಗ್ಲೂ ಬ್ಯಾಂಕ್ನವರು ಡಿ ಸಿ ಸಿ ಬ್ಯಾಂಕ್ ಆಗಲಿ, ಎಸ್ ಬಿ ಐ ಬ್ಯಾಂಕ್ ಆಗಲಿ, ಗ್ರಾಮೀಣ ಬ್ಯಾಂಕ್ ಆಗಲಿ, ಯಾವ ಬ್ಯಾಂಕ್ನವ್ರು ನಿಮ್ಗೆ ಫೋನ್ ಹಚ್ಚಿ ಏನು ಕೇಳಲ್ಲ, ಏನೇನ್ ಕೇಳಲ್ಲ.
ಹ್ಮ್ ಹ್ಮ್
ಇದು ತಲೆಗಿರ್ಲಿ ಎಲ್ಲರಿಗೆ. ನಿಮ್ ಬ್ಯಾಂಕ್ನವ್ರು ನಿಮ್ಗೆ ಯಾಕೆ ಫೋನ್ ಹಚ್ತಾರ?
ಫೋನ್.
ಹಾ, ಅವ್ರಿಗೆ ಕೆಲಸ ದುನಿಯಾದವ.
ಆ
ನಿಮ್ ಫೋನ್ ಹಚ್ಚಿ ಓ ಟಿ ಪಿ ಅದು ಆಯ್ತು ನಿಮ್ದು. ಈಗ ಇನ್ನೊಂದ್ ಏನಾಗ್ಯದ, ಪಿ ಎಂ ಕಿಸಾನ್ ಅಂತ ಕೆಲವೊಂದ್ ಇದು ಬರ್ತದ, ಎ ಪಿ ಕೆ ಫೈಲ್ ಅಂತ ಬರ್ತದ. ನಿಮ್ಗೆ ಅರ್ಥ ಆಗಲ್ಲ ಅನ್ನೋರಿಗೆ ಅರ್ಥ ಆಗ್ತದ. ಎ ಪಿ ಕೆ ಫೈಲ್ ಅಂತ ಬರ್ತಾ, ಅದು ಫೈಲ್ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ಹಿಂಗ್ ಒಂದ್ ಫೋಟೋ ಅದಂತ ತಗೋರಿ, ಹಿಂಗ್ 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 ಕ್ಲಿಕ್ ಮಾಡ್ಬಿಟ್ರೆ ಆಯ್ತು, ಎಲ್ಲ ನಿಮ್ ರೊಕ್ಕ, ನಿಮ್ ಮೊಬೈಲ್, ನಿಮ್ ಕಾಂಟ್ಯಾಕ್ಟ್ಸ್ ಎಲ್ಲ ಅವರು ಇದು ಮಾಡ್ಕೊಂಡ್ಬಿಡ್ತಾರ, ಕಳು ಮಾಡ್ಕೊಂಡ್ಬಿಡ್ತಾರ.
ಹ್ಮ್
ನಿಮ್ ಬಲ್ಲಿ ಎಷ್ಟು ಮೊಬೈಲ್ ನಂಬರ್ ಅವ, ನಿಮ್ ಬಲ್ಲಿ ರೊಕ್ಕ ಎಷ್ಟಾವ, ಎಲ್ಲ ಮೊಬೈಲ್ದಾಗೆ ಬರೀ ಸುಮ್ಗ ಹಾಕಿ ಹಿಂಗ್ ಟಚ್ ಮಾಡಿದ್ರೆ ಇದು ಮಾಡ್ರೆ ಅಂತ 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 ದುಶ್ಮನ್ಗಳು ಆಗ್ಯಾವ ಈಗ ದೇಶದಾಗ.
ಮಕ್ಕಳು ಮತ್ ಮತ್ ಹೆಚ್ಚಿಗೆ.
ಹ್ಮ್ ಅದಕ್ಕೆ ಸ್ವಲ್ಪ ಇದ್ರ ಬಗ್ಗೆ ಎಲ್ಲ ಜಾಗೃತಿ ಇರ್ಬೇಕು ನೀವು ಅಂತ ನಾವು ನಿಮ್ಮಲ್ಲಿ ಜಾಗೃತಿ ಮೂಡ್ಸ್ಲಕ್ ಬಂದೀವಿ.
ಆ.
Uttar Karnataka news, ಇದು ಕನ್ನಡದ ಉಸಿರು.